ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೇಲ್ ತಗೊಂಡು ಹೊರಗಿರೋ darshan ಮತ್ತು ಪವಿತ್ರಾ ಗೌಡ ಇವತ್ತು ಕೋರ್ಟ್ಗೆ ಹಾಜರಾಗಿದ್ರು. ಪವಿತ್ರಾ ಗೌಡ, darshan, ಪ್ರದೂಶ್ ಸೇರಿದಂತೆ ಬಹುತೇಕ ಎಲ್ಲಾ ಆರೋಪಿಗಳು ಹಾಜರಾಗಿದ್ರು. ಪ್ರದೂಶ್, ನಾಗರಾಜ್, ವಿನಯ್, ಕೇಶವಮೂರ್ತಿ, ನಿಖಿಲ್ ನಾಯಕ್ ಎಲ್ಲರೂ ನ್ಯಾಯಾಧೀಶರ ಮುಂದೆ ಹಾಜರಿದ್ರು. darshan ಜೊತೆಗೆ ನ್ಯಾಯಾಲಯಕ್ಕೆ ನಟ ಧನ್ವೀರಾ ಗೌಡ ಕೂಡ ಬಂದಿದ್ರು. ಕೋರ್ಟ್ ಹಾಲ್ಗೆ ಬಂದ darshan ಮತ್ತು ಪವಿತ್ರಾ ಗೌಡ ಪರಸ್ಪರ ಮಾತಾಡಿಸಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ನಂತರ ಇಬ್ಬರೂ ಕೂಡ 6 ತಿಂಗಳ ನಂತರ ಪರಸ್ಪರ ಮಾತಾಡಿರೋದು. ಇನ್ನೂ ನ್ಯಾಯಾಧೀಶರು ಬಂದಿರಲಿಲ್ಲ, ಹಾಗಾಗಿ ಇಬ್ಬರೂ ಸ್ವಲ್ಪ ಹೊತ್ತು ಮಾತಾಡಿದ್ರು ಎನ್ನಲಾಗಿದೆ. ಪವಿತ್ರಾ ಗೌಡಳ ಭುಜ ತಟ್ಟಿ ಹೇಗಿದ್ದೀಯಾ ಅಂತ darshan ಮಾತಾಡಿಸಿದ್ರಂತೆ. ಇದಕ್ಕೆ ಪ್ರತಿಕ್ರಿಯಿಸಿದ ಪವಿತ್ರ, ನೀವ್ ಹೇಗಿದ್ದೀರಾ, ಆರೋಗ್ಯ ಹೇಗಿದೆ ಅಂತ ವಿಚಾರಿಸಿದ್ರಂತೆ. ನಂತರ ಇಬ್ರು ಪಕ್ಕದಲ್ಲೇ ನಿಂತ್ಕೊಂಡ್ರು. ನ್ಯಾಯಾಧೀಶರು ಬಂದ ನಂತರ ಇವತ್ತು ಬರೀ ಆರೋಪಿಗಳ ಹಾಜರಾತಿ ಮಾತ್ರ ಪಡೆಯಲಾಗಿದೆ. ಈ ನಡುವೆ ಆರೋಪಿ ನಂಬರ್ 15 ಮತ್ತು 17 ಇವರಿಗೆ ಶ್ಯೂರಿಟಿ ನೀಡಬೇಕು ಅಂತ ನ್ಯಾಯಾಧೀಶರು ಸೂಚಿಸಿದ್ರು. ನಂತರ ವಿಚಾರಣೆಯನ್ನ ಫೆಬ್ರವರಿ 25ಕ್ಕೆ ಮುಂದೂಡಲಾಯಿತು. ಇದೇ ಸಂದರ್ಭದಲ್ಲಿ ಮತ್ತೆ ಮೈಸೂರಿಗೆ ಹೋಗಕ್ಕೆ darshan ಕೋರ್ಟ್ನ ಅನುಮತಿ ಕೇಳಿ ಅರ್ಜಿ ಸಲ್ಲಿಸಿದ್ರು. ಹಾಗೆ ಪವಿತ್ರಾ ಗೌಡ ಕೂಡ ತಾನು ದೇವಸ್ಥಾನಗಳಿಗೆ ಹೋಗಬೇಕಿರೋದ್ರಿಂದ ಜೊತೆಗೆ ಬಿಸ್ನೆಸ್ಗಾಗಿ ಮುಂಬೈ ಮತ್ತು ದೆಹಲಿಗೆ ಹೋಗೋಕೆ, ಹಾಗೆ ತನ್ನ ರೆಡ್ ಕಾರ್ಪೆಟ್ ಶೋರೂಮ್ಗೆ ಮೆಟೀರಿಯಲ್ಸ್ ತರಲು ತನಗೆ ಬೇರೆ ರಾಜ್ಯಗಳಿಗೆ ತೆರಳಲು ಅನುಮತಿ ಕೊಡಿ ಎಂದು ಕೇಳಿ ಅರ್ಜಿ ಸಲ್ಲಿಸಿದ್ರು. ಇಬ್ಬರ ಅರ್ಜಿ ಪುರಸ್ಕರಿಸಿದ ನ್ಯಾಯಾಲಯ darshanಗೆ ಜನವರಿ 12ರಿಂದ 5 ದಿನ ಮೈಸೂರಿಗೆ ಹೋಗಲು ಅವಕಾಶ ಕೊಟ್ಟಿದೆ. ಜೊತೆಗೆ ಪವಿತ್ರಾ ಗೌಡಗೂ 57ನೇ CCH ನ್ಯಾಯಾಲಯ ಪರ್ಮಿಷನ್ ಕೊಟ್ಟಿದೆ. ಒಟ್ನಲ್ಲಿ ಬೇಲೇನೋ ಸಿಕ್ಕಿದೆ, ಆದರೆ ಪ್ರಕರಣದ ವಿಚಾರಣೆ ಇನ್ನೂ ಬಾಕಿ ಇರೋದ್ರಿಂದ ಆರೋಪಿಗಳು ಎಲ್ಲೇ ಹೋಗಬೇಕು ಅಂದ್ರೂ ಕೋರ್ಟ್ನ ಪರ್ಮಿಷನ್ ಪಡೀಲೇಬೇಕು. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.